Bagalakote Lok Sabha ಕ್ಷೇತ್ರಕ್ಕೆ ಈಗಾಗಲೇ ಬಿಜೆಪಿ ತನ್ನ ಅಭ್ಯರ್ಥಿಯನ್ನಾಗಿ ಹಾಲಿ ಸಂಸದ PC ಗದ್ದಿಗೌಡರನ್ನ ಘೋಷಣೆ ಮಾಡಿದೆ. ಹೀಗಾಗಿ ಬಿಜೆಪಿಯಲ್ಲಿ ಚುನಾವಣಾ ಸಮರಕ್ಕೆ ಪೂರ್ವ ಸಿದ್ಧತೆಗಳು ಭರದಿಂದ ನಡೆದಿರುವಂಥದ್ದು. ಬಿಜೆಪಿಗೆ ಎದುರಾಳಿಯಾಗಿ ಕಾಂಗ್ರೆಸ್ ಪಕ್ಷ ತನ್ನ ಅಭ್ಯರ್ಥಿಯನ್ನು ಅಧಿಕೃತವಾಗಿ ಇನ್ನೂ ಘೋಷಣೆ ಮಾಡಿಲ್ಲ. ಈಗಾಗಲೇ ಸಾಕಷ್ಟು ಜನ ಆಕಾಂಕ್ಷಿಗಳು ಇದ್ದಿರುವಂಥದ್ದು. ಅದರಲ್ಲಿ ಮುಖ್ಯವಾಗಿ ಕಳೆದ ಸಾರಿ ಪರಾಜಿತ ಅಭ್ಯರ್ಥಿ ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರ ಪತ್ನಿ ವೀಣಾ ಕಾಶಪ್ಪನವರು ಹಾಗೂ ಸಂಯುಕ್ತ ಪಾಟೀಲ್ ಅಂದರೆ ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತ ಪಾಟೀಲ್ ಅವರ ನಡುವೆ ಒಂದು ಮೆಗಾ ಫೈಟ್ ಏರ್ಪಟ್ಟಿದೆ ಅಂತ ಹೇಳ್ಬೋದು. ಲಭ್ಯ ಮಾಹಿತಿಯ ಪ್ರಕಾರ ಈಗಾಗಲೇ ಪಕ್ಷದಲ್ಲಿ ಹರಿದಾಡುವಂಥ ಮಾಹಿತಿಯಂತೆ ಸಂಯುಕ್ತ ಪಾಟೀಲ್ ಅವರಿಗೆ ಟಿಕೆಟ್ ಫೈನಲ್ ಆಗಿದೆ ಅನ್ನುವಂಥದ್ದು. ಇದು ವೀಣಾ ಕಾಶಪ್ಪನವ್ರ ಬೆಂಬಲಿಗರಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಹಾಗೆಯೇ ಕಾಶಪ್ಪನವ್ರ ದಂಪತಿಯು ಸಹಿತ ಈ ವಿಚಾರವಾಗಿ ಸಿಡಿದಿದ್ದಾರೆ ಅನ್ನುವಂಥದ್ದು. ಹೀಗಾಗಿಯೇ ನಿನ್ನೆ ದಿವಸ bagalakote ಜಿಲ್ಲೆಯಲ್ಲಿ ವಿವಿಧೆಡೆ ಕಾಶಪ್ಪನವ್ರ ಬೆಂಬಲಿಗರು ತೀವ್ರವಾದಂಥ ಒಂದು ಹೋರಾಟವನ್ನು ಮಾಡಿದ್ದರು. ಅದು ಅಷ್ಟಕ್ಕೆ ನಿಲ್ಲುವಂತೆ ಕಾಣ್ತಾ ಇಲ್ಲ. ಇದೀಗ ಕಾಶಪ್ಪನವ್ರ ಬೆಂಬಲಿಗರು ಹಾಗೂ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತ ಪಾಟೀಲ್ ಬೆಂಬಲಿಗರು ಸಾಮಾಜಿಕ ಜಾಲತಾಣದಲ್ಲಿ ತೀವ್ರವಾದಂಥ ಒಂದು ಫೈಟನ್ನು ನಡೆಸಿದ್ದಾರೆ ಅಂತ ಹೇಳ್ಬೋದು. ಆರೋಪ ಪ್ರತ್ಯಾರೋಪಗಳ ಒಂದು ಸುರಿಮಳೆ ನಡೆದಿದೆ ಅಂತ ಹೇಳ್ಬೋದು. ಒಂದು ಕಡೆ ವೀಣಾ ಕಾಶಪ್ಪನವ್ರ ಬೆಂಬಲಿಗರು ಗೋ ಬ್ಯಾಕ್ ಸಂಯುಕ್ತ ಪಾಟೀಲ್ ಅನ್ನುವಂಥ ಅಭಿಯಾನವನ್ನು ಚಾಲೂ ಮಾಡಿದರೆ, ಹಾಗೆಯೇ ನಿನ್ನೆ ದಿವಸ ದೆಹಲಿಯಲ್ಲಿ ವೀಣಾ ಕಾಶಪ್ಪನವರವರು ಕಣ್ಣೀರನ್ನು ಹಾಕಿರ್ತಕ್ಕಂಥದ್ದು ಅವರ ಬೆಂಬಲಿಗರವನ್ನು ಬಹಳಷ್ಟು ಕೆರಳಿಸಿದೆ ಅಂತ ಹೇಳ್ಬೋದು. ಹೀಗಾಗಿ ಅವರ ಆಕ್ರೋಶ ಇದೀಗ ನೇರವಾಗಿ ಸಂಭಾವ್ಯ ಅಭ್ಯರ್ಥಿಯಾಗಿರುವಂತಹ ಸಂಯುಕ್ತ ಪಾಟೀಲ್ ಅವರ ಮೇಲೆ ಹಾಗೂ ಜಿಲ್ಲೆಯ ಮುಖಂಡರ ಮೇಲೆ ಅವರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಫೇಸ್ಬುಕ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಂಯುಕ್ತ ಪಾಟೀಲ್ ಹಾಗೂ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರ ವಿರುದ್ಧ ತಮ್ಮ ತೀವ್ರ ಆದಂಥ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ವ್ಯತಿರಿಕ್ತ ಎನ್ನುವಂತೆ ಮತ್ತೊಂದು ಕಡೆ ಸಂಯುಕ್ತ ಪಾಟೀಲ್ ಬೆಂಬಲಿಗರು ಸಹಿತ ಅವರಿಗೆ ತಿರುಗೇಟನ್ನು ಕೊಡ್ತಾ ಇರತಕ್ಕಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ಕಂಡು ಬರ್ತಾ ಇದೆ. ಚುನಾವಣೆಯ ಹೊತ್ತಿನಲ್ಲಿ ಈ ರೀತಿಯಾಗಿ ಟಿಕೆಟ್ಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿನ ಆಂತರಿಕ ಅಸಮಾಧಾನ ಇದೀಗ ಬಹಿರಂಗಗೊಂಡಿರ್ತಕ್ಕಂಥದ್ದು ಸತ್ಯ. ಒಂದು ಕಡೆ ಟಿಕೆಟ್ ಕೈ ತಪ್ಪಲಿದೆ ಅನ್ನುವಂಥ ಕಾರಣಕ್ಕಾಗಿ ವೀಣಾ ಕಾಶಪ್ಪನವ್ರ ದಂಪತಿ ಸೇರಿದಂತೆ ಅವರ ಬೆಂಬಲಿಗರು ಈಗ ಬಹಳಷ್ಟು ನಿಗಿ ನಿಗಿ ಅಂತ ಇದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಟಿಕೆಟ್ಗಾಗಿ ಕೊನೆ ಕಸರತ್ತು ಅನ್ನುವಂತೆ ಕಾಶಪ್ಪನವ್ರ ದಂಪತಿಗಳು ಈಗಾಗಲೇ ದೆಹಲಿಯಲ್ಲಿ ಇನ್ನೂ ಕೂಡ ದೆಹಲಿಯಲ್ಲಿ ಇರ್ತಕ್ಕಂಥದ್ದು. ಹಾಗೆಯೇ ವೀಣಾ ಕಾಶಪ್ಪನವರೇ ಟಿಕೆಟ್ ಕೊಡಬೇಕು ಅನ್ನುವಂಥ ಕಾರಣಕ್ಕೆ ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಯವರು ಸಹಿತ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಸಹಿತ ಭೇಟಿ ಮಾಡಿ ಚರ್ಚೆ ಮಾಡಿರ್ತಕ್ಕಂಥದ್ದು. ಆದರೆ ಅಲ್ಲಿಯೂ ಕೂಡ ಅವರಿಗೆ ಟಿಕೆಟ್ ಸಿಗುವ ಬಗ್ಗೆ ಒಂದು ಸ್ಪಷ್ಟವಾದಂಥ ಅಭಯ ಸಿಕ್ಕಿಲ್ಲ ಅನ್ನುವಂಥದ್ದು. ಇದೇ ಕಾರಣಕ್ಕೇ ಅವರ ಬೆಂಬಲಿಗರು ತೀವ್ರವಾದಂಥ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಚುನಾವಣೆ ಈ ಒಂದು ಪ್ರಚಾರದ ಸಂದರ್ಭದಲ್ಲಿ ಇಂಥ ಒಂದು ಪ್ರಕ್ರಿಯೆ ನಡೆದಿದೆ. ಕಾಂಗ್ರೆಸ್ಸಿನ ಒಂದು ಆಂತರಿಕ ಅಸಮಾಧಾನ ಭುಗಿಲೆದ್ದಿರ್ತಕ್ಕಂಥದ್ದು ಒಂದು ಚುನಾವಣೆಯ ಒಂದು ಕಾರಣಕ್ಕೆ ಚುನಾವಣೆ ಹೊತ್ತಿನಲ್ಲಿ ಇದು ಸರಿಯಲ್ಲ ಅನ್ನುವಂಥ ಅಭಿಪ್ರಾಯವನ್ನು ಸಹಿತ ಅನೇಕ ಹಿರಿಯ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಆದರೆ ವೀಣಾ ಕಾಶಪ್ಪನವರು ಬೆಂಬಲಿಗರು ಇರತಕ್ಕಂಥ ಒಂದು ಆಕ್ರೋಶಕ್ಕೆ ಮುಖ್ಯ ಕಾರಣ ಏನಂತಂದರೆ, ಕಳೆದ 4.5 ವರ್ಷಗಳಿಂದ ಪಕ್ಷದ ಸಂಘಟನೆಗಾಗಿ ಮತ್ತು ಈ ಲೋಕಸಭೆ ಟಿಕೆಟ್ ಅಭ್ಯರ್ಥಿ ನಾನೇ ಅಭ್ಯರ್ಥಿ ಆಗ್ತೀನಿ ಅನ್ನುವಂಥ ಕಾರಣಕ್ಕಾಗಿಯೇ ಅವರು ಪಕ್ಷವನ್ನು ಸಂಘಟನೆ ಮಾಡಿದ್ದಾರೆ, ನಿರಂತರವಾದಂಥ ಸಂಚಾರವನ್ನು ಮಾಡಿದ್ದಾರೆ, ಪಕ್ಷದ ಕಾರ್ಯಕರ್ತರ ಜೊತೆಗಿದ್ದಾರೆ. ಆದರೆ ದಿಢೀರೇ ಇದೀಗ ನೆರೆಯ ಜಿಲ್ಲೆಯ ವಿಜಯಪುರ ಜಿಲ್ಲೆಯ ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿಯನ್ನು ಕಣಕ್ಕಿಳಿಸುವಂಥದ್ರ ಬಗ್ಗೆ ಈ ಬಗ್ಗೆ ಅನೇಕ ಸ್ಥಳೀಯ ಮುಖಂಡರು ಸಹಿತ ಒಲವನ್ನು ವ್ಯಕ್ತಪಡಿಸುವ ಸಂದರ್ಭ ಬಂದಿದ್ದರಿಂದ ಇದು ಎಲ್ಲೋ ಒಂದು ಕಡೆ ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರು ಹಾಗೂ ಟಿಕೆಟ್ ಆಕಾಂಕ್ಷಿ ಆಗಿರ್ತಕ್ಕಂಥ ವೀಣಾ ಕಾಶಪ್ಪನವರಿಗೆ ಭಾಳಷ್ಟು ಆಕ್ರೋಶವನ್ನು ಮೂಡಿಸಿದೆ ಅಂತ ಹೇಳ್ಬೋದು. ಹೀಗಾಗಿಯೇ ಈವರೆಗೂ ಸಹಿತ ಅವರು ನೇರವಾಗಿ ತಮ್ಮ ಟಿಕೆಟ್ ಕೈ ತಪ್ಪಲಿಕ್ಕೆ ಕಾರಣ ಯಾರು ಅಂತಂದು ಹೇಳಿಲ್ಲ. ಆದರೆ ಅಧಿಕೃತವಾಗಿ ಸಂಯುಕ್ತ ಪಾಟೀಲ್ ಅವರೇ ಅಭ್ಯರ್ಥಿ ಅಂತ ಘೋಷಣೆ ಆದ ನಂತರ ತಮ್ಮ ಕುಟುಂಬದ ವಿರುದ್ಧ ಹಾಗೂ ವೀಣಾ ಕಾಶಪ್ಪನವರ ವಿರುದ್ಧ ಯಾರೆಲ್ಲ ಷಡ್ಯಂತ್ರ ನಡೆಸಿದ್ದಾರೆ ಇದನ್ನು ಬಹಿರಂಗಪಡಿಸುವುದಾಗಿ ಸಹಿತ ಈಗಾಗಲೇ ವಿಜಯಾನಂದ ಕಾಶಪ್ಪನವರು ಸ್ಪಷ್ಟಪಡಿಸಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹೇಳೋದಾದರೆ ಲೋಕಸಭೆ ಚುನಾವಣೆಯ ಈ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಬಾಗಲಕೋಟೆಯ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ 4 ಚುನಾವಣೆಯಲ್ಲಿ ಸತತ ಸೋಲನ್ನು ಉಂಡಿರ್ತಕ್ಕಂಥ ಕಾಂಗ್ರೆಸ್ಸು ಆ ಸೋಲಿನ ಸರಪಳಿಯಿಂದ ಹೊರಬರಬೇಕು ಅನ್ನುವಂತಹ ಆಗ್ರಹ ಮತ್ತು ಅದಕ್ಕೆ ಸರಿಯಾದಂಥ ಒಂದು ತಂತ್ರಗಳು ಈ ಕಾಂಗ್ರೆಸ್ ಕಾರ್ಯಕರ್ತರು ಉತ್ಸಾಹವನ್ನು ಇಮ್ಮಡಿಯಿತ್ತು. ಆದರೆ ಇದೀಗ ಪಕ್ಷದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಟಿಕೆಟಿನ ಕಚ್ಚಾಟ ಅನೇಕ ಕಾರ್ಯಕರ್ತರಲ್ಲಿ ಒಂದು ಉತ್ಸಾಹವನ್ನು ಕುಗ್ಗಿಸಿದೆ ಅಂತ ಹೇಳ್ಬೋದು. ವಿಶೇಷವಾಗಿ ಇದು ಬಣ ರಾಜಕೀಯಕ್ಕೆ ನಾಂದಿ ಆಡ್ತಾ ಇದೆ ಅಂತಂದು ಹೇಳ್ಬೋದು. ಇದನ್ನೇ ಈ ಪಕ್ಷದ ವರಿಷ್ಠರು ಯಾವ ರೀತಿಯಾಗಿ ಶಮನ ಮಾಡ್ತೀರಂತ ಕಾದು ನೋಡಬೇಕಾಗಿದೆ. ಅಶೋಕ್ ಶೆಟ್ಟರ್, Vijayavani, Bagalkote.